ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಒಂದು ಹೆಲ್ತಿ ರೆಸಿಪಿ ನನ್ನ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ರೆಸಿಪಿ ಅಂತಂದರೆ, ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಉಪಯೋಗ ಆಗುವಂತಹ ಒಂದು ರೆಸಿಪಿ. ಅಂದರೆ ನೀವು ಬಿದಿರನ್ನು ಕೇಳಿದ್ದೀರ, ಎಳೆ ಬಿದಿರನ್ನು ನಾವು ಕರಳೆ ಅಥವಾ ಕಳಲೆ ಅಂತ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ. ಅದರ ಸಾಂಬಾರು ರೆಸಿಪಿಯನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊದಲು ಬೇಕಾಗಿರುವಂತಹದ್ದು ಕಾಳುಗಳು. ಇಲ್ಲಿ ಅವರೆಕಾಳು, ಹೆಸರು ಕಾಳು ಹಾಗೆ ಅಲಸಂದೆ ಕಾಳು, ಈ ಮೂರನ್ನು ಸಹ ನಾನು ಒಂದು ಕುಕ್ಕರಲ್ಲಿ 3 ವಿಸಲನ್ನು ಹಾಕ್ಸ್ಕೊತೀನಿ.
ಕತೆ ಎಲ್ಲ ನೋಡ್ಕೊ ನಮಗೆ. ನನ್ನ ಹೆಸರು ವಿನಯ್ ಕನಚ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕತೆ ಚಂದ್ರನ ಗರ್ಭಭಂಗ. ಚಂದ್ರನ ಗರ್ಭಭಂಗ. ಒಂದಾನೊಂದು ಕಾಲದಲ್ಲಿ ಗೌರಿ ಗಣೇಶ ಹಬ್ಬ ನಡೆಯುತ್ತಿತ್ತು. ಪಾರ್ವತಿ ಗಣೇಶನನ್ನು ಕರೆದು ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿದಳು. ಅಲ್ಲಿಯ ನೈವೇದ್ಯವನ್ನು ಸೇವಿಸಿ ಗಣಪನ ಹೊಟ್ಟೆ ಗುಡಾಣದಷ್ಟು ದೊಡ್ಡದಾಯಿತು. ರಾತ್ರಿ ಚಂದ್ರನು ತನ್ನ ಬೆಳಕನ್ನು ಅಣಕಿಸಿದನು. ಗಣೇಶನಿಗೆ ಸಿಟ್ಟು ಬಂದು, ಸಾಕು ಮಾಡು, ನಿಲ್ಲಿಸು ನಿನ್ನ ನಗು. ಜಗತ್ತಲ್ಲಿ ಎಲ್ಲರೂ ಒಂದೇ ರೀತಿಯಾಗಿ ನಾನಾ ಕಷ್ಟಗಳು ಅನುಭವಿಸುವರು.
ಇನ್ನೊಂದು ಕುಕ್ಕರಿಗೆ ಕಡಲೆಕಾಳು ಹಾಗೆ ನೆನೆಸಿರುವಂತಹ ಕಡಲೆಕಾಳು ಹಾಗೆ ರಾಜ್ಮಾವನ್ನು ಹಾಕ್ಕೊಂಡು 2 ವಿಸಿಲನ್ನು ಹಾಕ್ಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಒಂದು ಗಡ್ಡೆ ಬಿಡಿಸಿದಂತಹ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನು, ನಂತರ 2 ಚಮಚದಷ್ಟು ಅಚ್ಚ ಖಾರದ ಪುಡಿ, 1.5 ಚಮಚದಷ್ಟು ಸಾಂಬಾರು ಪುಡಿ, ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳಿ, ತರಿ ತರಿಯಾಗಿ ರುಬ್ಬೋದು ಬೇಡ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ರುಬ್ತಾ ಇರುವಾಗ ನಾನು ಮಸಾಲ ಪುಡಿಯನ್ನು ಸೇರಿಸಿರಲಿಲ್ಲ. ಈಗ ಒಂದು ಅರ್ಧ ಅಥವಾ ಕಾಲು ಚಮಚದಷ್ಟು ಮಸಾಲ ಪುಡಿಯನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈಗ ಕುಕ್ಕರು ಕೂಲಾಗಿತ್ತು, ಕಾಳುಗಳೆಲ್ಲ ಬೆಂದಿದೆಯಾ ಅಂತ ನೋಡ್ಕೊತಾ ಇದ್ದೀನಿ. ಕಾಳುಗಳೆಲ್ಲ ಬೆಂದಿದೆ. ಈಗ ಈ ದೊಡ್ಡ ಕುಕ್ಕರಿಗೆ ನಾನು ರಾಜ್ಮಾ ಮತ್ತು ಕಡಲೆಕಾಳನ್ನು ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಈ ಕಳಲೆ, ತುರಿದಿರುವಂತಹ ಕಳಲೆಯನ್ನು ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ನನಗೆ ಕೊಡುವಾಗಲೇ ನನ್ನ ಫ್ರೆಂಡ್ ಅವರ ತಾಯಿ ಇದನ್ನು 3 ದಿನ ನೀಟಾಗಿ ನೀರಲ್ಲಿ ನೆನೆಸ್ಬಿಟ್ಟು ನೀರನ್ನು 3 ಅವರ್ಗೊಂದ್ಸಲ ಚೇಂಜ್ ಮಾಡಿ ನೀಟಾಗಿ ಈ ರೀತಿ ತುರಿದ್ಕೊಂಡು ತೊಗೊಂಬಂದಿದ್ರಂತೆ. ಅದನ್ನು ಅವ್ರ ಮನೆಯಲ್ಲಿ ಸಾಂಬಾರು ಮಾಡಿ ನಂತರ ನನಗೊಂದಷ್ಟು ಕಳಲೆಯನ್ನು ಹಾಗೆ ಸಾಂಬಾರನ್ನು ಸಹ ಕೊಟ್ಟು ಕಳಿಸಿದ್ರು. ಈಗ ನಾನು ಇದನ್ನು ನೀಟಾಗಿ ಒಂದು 3 ಸಲ ವಾಶ್ ಮಾಡಿ ಈ ಸಾಂಬಾರಿಗೆ ಸೇರಿಸ್ಕೊತೀನಿ. ಅಂದರೆ ಕಳಲೆ ಸ್ವಲ್ಪ ವಿಷ ಅಂತ ಹೇಳ್ತಾರೆ. ಇದನ್ನು ನಾವು ಅಡುಗೆನಲ್ಲಿ ಬಳಸುವಾಗ ತುಂಬಾ ಕೇರ್ಫುಲ್ಲಾಗಿ ಬಳಸಬೇಕಂತೆ. ಅದರ ಪ್ರೊಸೀಜರನ್ನು ನಾವು ತಿಳ್ಕೊಂಡೇ ನಾವು ಮಾಡಬೇಕಾಗುತ್ತೆ. ಈ ಕಳಲೆ ಸಾಂಬಾರಿಗೆ ಈಗ ತರಕಾರಿಗಳನ್ನು ಸೇರಿಸ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು ಹಾಗೆ ಆಲೂಗಡ್ಡೆನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇರೆ ತರಕಾರಿ ಇತ್ತು ಅಂದರೆ ನೀವು ಸೇರಿಸ್ಕೋಬೋದು. ಹಾಗೆ ಎಲ್ಲ ತರಹದ ಸೊಪ್ಪುಗಳನ್ನು ಸಹ ನಾವು ಸೇರಿಸ್ಕೋಬೋದು. ಈಗ ನಾನು ತರಕಾರಿಯನ್ನು ಸೇರಿಸ್ಕೊಂಡಾದಮೇಲೆ ರುಬ್ಬಿರುವಂತಹ ಈ ಮಸಾಲೆಯನ್ನು ಸಹ ಈ ಕುಕ್ಕರ್ ಒಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ನೀರು ಎಷ್ಟು ಬೇಕಂತ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈಗ ಟೊಮೆಟೊ ಕಟ್ ಮಾಡಿರುವಂತಹ ಟೊಮೆಟೊವನ್ನು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಕಳಲೆ ಸಾಂಬಾರನ್ನು ಮಾಡೋದಕ್ಕಿಂತ ಮೊದಲು ನಾವು ಗೊತ್ತಿಲ್ಲ ಅಂದರೆ ಗೊತ್ತಿರೋರ ಹತ್ರ ಕೇಳಿಬಿಟ್ಟು ಮಾಡೋದು ತುಂಬಾ ಒಳ್ಳೆಯದು. ಏಕೆಂದರೆ ಕಳಲೆ ಸ್ವಲ್ಪ ವಿಷ ಥರ ಅಂತ ಹೇಳ್ತಾರೆ. ಏಕೆಂದರೆ ಅದನ್ನು ನಾವು ನೀಟಾಗಿ ವಾಶ್ ಮಾಡಿ ಅಥವಾ ಅದನ್ನು ನೆನೆಸ್ಬಿಟ್ಟು ನೀರನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಇಡಬೇಕಂತೆ 3 ಅವರ್ಗೊಂದ್ಸಲ. ಆ ರೀತಿ ಎಲ್ಲ ಪ್ರೊಸೀಜರು ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಅದು ನಮ್ಮ ದೇಹದೊಳಗಡೆ ವಿಷಕಾರಿಯಾಗುತ್ತೆ ಅಂತ ಹೇಳ್ತಾರೆ. ಈಗ ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು 2 ವಿಸಿಲನ್ನು ಹಾಕ್ಸ್ಕೋಬೇಕಾಗುತ್ತೆ. ಈಗ 2 ವಿಸಿಲ್ ಆಯಿತು. ಕುಕ್ಕರು ಸಹ ಕೂಲಾಗಿದೆ. ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ ಅಂತ ಕಾಣಿಸ್ತಾ ಇದೆ. ಒಂದ್ಸಲ ತಿರುಗಿಸಿ ನೋಡ್ತಾ ಇದ್ದೀನಿ ಸ್ನೇಹಿತರೆ, ಚೆನ್ನಾಗಿ ಬೆಂದಿದೆ. ನಾವು ಕಳಲೆ ಸಾಂಬಾರನ್ನು ನಾನು ನನ್ನ ಫ್ರೆಂಡ್ ಹತ್ರನೇ ಕೇಳಿದೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅವರು ವರ್ಷಕ್ಕೆ ಒಂದು ಸಲ 2 ಸಲ ಈ ಸಾಂಬಾರನ್ನು ಮಾಡ್ತಾ ಇರ್ತಾರಂತೆ. ಇವಾಗ ಈ ಸಲ ತೊಗೊಂಬಂದಾಗ ಅವರು ಸಾಂಬಾರು ಮಾಡಿಬಿಟ್ಟು ಇನ್ನಷ್ಟು ಕಳಲೆಯನ್ನು ನನಗೂ ಸಹ ಕೊಟ್ಟರು. ನನಗೆ ಫಸ್ಟ್ ಟೈಮ್ ಇದು ಮಾಡೋದು, ನನಗೆ ಗೊತ್ತಿಲ್ಲ ಹೇಗೆ ಏನು ಅಂತೇಳಿ. ಅವರನ್ನೇ ಕೇಳಿದಾಗ ಅವರು ನೀಟಾಗಿ ಹೇಳಿದರು, ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಬರುತ್ತೆ ಅಂತೇಳಿ. ಅದೇ ಥರ ಮಾಡ್ತಾಯಿದ್ದೀನಿ ನಾನು ಕೂಡ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಹಾಗೆ ಈ ತರಕಾರಿ ಮತ್ತು ಕಾಳುಗಳೆಲ್ಲ ಒಂದು ಬೆಂದಿದೆಯಾ ಒಂದು ಸಲ ನೋಡಿಕೊಂಡು ಆಯಿತು. ಈಗ ಒಗ್ಗರಣೆ ಮಾಡ್ಕೋಬೇಕು. ಒಂದು ಚಿಕ್ಕ ಬಾಣಲೆಗೆ ಒಂದು 2ರಿಂದ 3 ಚಮಚದಷ್ಟು ಅಡುಗೆ ಎಣ್ಣೆ, ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿಯನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈ ಒಗ್ಗರಣೆಯನ್ನು ನಾವು ಈ ಕುದೀತಿರುವಂತಹ ಸಾಂಬಾರೊಳಗೆ ಹಾಕ್ಬಿಟ್ಟು ಒಂದು ನಿಮಿಷ ಮುಚ್ಚಳವನ್ನು ಮುಚ್ಚೋಣ. ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ಈ ಕಳಲೆ ಸಾಂಬಾರನ್ನು ಟೇಸ್ಟ್ ಮಾಡಿದ್ದೀರಾ, ಹಾಗೆ ಯಾರೆಲ್ಲ ಈ ಕಳಲೆ ಸಾಂಬಾರು ಮಾಡೋದು ಗೊತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡಿ, ನಾವು ಇದಕ್ಕೊಂದು ಸೀಕ್ರೆಟ್ ಆಗಿರುವಂತಹ ಒಂದು ಪದಾರ್ಥವನ್ನು ಹಾಕ್ತಾ ಇದ್ದೀವಿ, ಅದುವೇ ಹಾಲು. ಈ ಹಾಲನ್ನು ಹಾಕಿದ ಮೇಲೆ ಇದಕ್ಕನ್ನ ಮೊದಲು ನೋಡಿದಂತಹ ಸಾಂಬಾರಿಗೂ ಈಗ ನೋಡ್ತಾ ಇರುವಂತಹ ಸಾಂಬಾರಿಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಾಗಿತ್ತು ಈ ಹಾಲನ್ನು ಹಾಕಿದ ಮೇಲೆ. ನಾನು ಅದಕ್ಕೂ ಮೊದಲು ಒಂದು ಸಲ ಟೇಸ್ಟ್ ಮಾಡಿ ನೋಡಿದೆ, ಸಾಲ್ಟೆಲ್ಲ ಸರಿ ಇದೆಯಾ ಅಂತೇಳಿ. ಅದಕ್ಕಿಂತ ಈಗ ಹಾಲು ಹಾಕಿದ ಮೇಲೆ ಕೊಟ್ಟಂತಹ ರುಚಿ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಈಗ ನೋಡಿ, ಹಾಲು ಹಾಕಿದ ಮೇಲೆ ಅದರ ಟೆಕ್ಸ್ಚರೇ ಚೇಂಜ್ ಆಗೋಯಿತು ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿತ್ತು. ಈ ಸಾಂಬಾರನ್ನು ನಾವು ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಮುದ್ದೆ, ಚಪಾತಿ, ರಾಗಿ ರೊಟ್ಟಿ ಯಾವುದಕ್ಕಾದರೂ ನೀವು ಟೇಸ್ಟ್ ಮಾಡ್ಬೋದು. ನಾನಿಲ್ಲಿ ಚಪಾತಿ ಜೊತೆಗೆ ಟೇಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ಇದನ್ನು ಮುದ್ದೆ ಜೊತೆಗೆ ಟೇಸ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು.
ನನ್ನ ಸ್ನೇಹಿತರಿಗೆ ಅಂದರೆ ಫಸ್ಟ್ ಟೈಮ್ ನಾವು ಕಳಲೆ ಸಾಂಬಾರನ್ನು ತಿಂದಿದ್ದು, ಹಾಗೆ ಕಳಲೆ ಸಾಂಬಾರನ್ನು ಟ್ರೈ ಮಾಡಿದ್ದು ಅವರಿಗೆ, ಅವರ ಅಮ್ಮಗೆ ಮತ್ತು ಅವರ ತಂದೆಗೆ ಹಾಗೆ ನನ್ನ ಸ್ನೇಹಿತರಿಗೆ ತುಂಬ thanks ಹೇಳ್ತೀನಿ. ಏಕೆಂದರೆ ಕಳಲೆ ಸಾಂಬಾರು ಕಳಲೆಯನ್ನು ಕೊಟ್ಟಿದ್ದಕ್ಕೆ. ಹಾಗೆ ಈ ಕಳಲೆ ಅನ್ನೋದು ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತ ಹಾಗೆ ಹೆಲ್ತಿ ಕೂಡ ಅಂತ ಹೇಳಿದೆ. ಹೇಗೆ ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದಲ್ಲ ನಮ್ಮ ದೇಹಕ್ಕೆ ಕಲ್ಲು ಕೂದಲು ಈ ಥರದ್ದು ಊಟದ ಸಂದರ್ಭದಲ್ಲಿ ಯಾವಾಗಲೂ ನಾವು ತಿಂದಿರ್ತೀವಿ, ಅದು ಸಹ ಕರಗುತ್ತಂತೆ ಒಳಗಡೆ ಈ ಕಳಲೆಯನ್ನು ತಿನ್ನೋದ್ರಿಂದ. ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಈ ಕಳಲೆಯನ್ನು ತಿನ್ನೋದು ತುಂಬಾ ಒಳ್ಳೆಯದಂತೆ. ನೀವು ಕೂಡ ಒಂದಲ್ಲ ಒಂದು ಸಲ ಟ್ರೈ ಮಾಡಿ ಈ ಸಾಂಬಾರು ಹೇಗಿತ್ತು ಅಂತ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.